ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Raman tutorial for GK ಚಾನಲ್ಗೆ ಸ್ವಾಗತ. ಇವತ್ತು ನಾವು 6th grade CET ಪತ್ರಿಕೆ 3, ಇಲ್ಲಿ ಭಾಷಾ ಸಾಮರ್ಥ್ಯಕ್ಕೆ ಒಂದು ಪತ್ರಿಕೆ ಕೊಟ್ಟಿದ್ದಾರೆ ಅಂತ ತಮಗೆಲ್ಲ ಗೊತ್ತು. ಆ ಭಾಷಾ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಪೇಪರ್ ಇರುತ್ತೆ. PCM ಸ್ಟೂಡೆಂಟ್ಸ್ಗಳಿಗೂ ಕೂಡ ಅಷ್ಟೇ, ಆಮೇಲೆ ನಿಮಗೆ ಸೋಷಿಯಲ್ ಸ್ಟಡೀಸ್ ಬರಿತಾ ಇದ್ದೀರಲ್ಲ ಅವ್ರಿಗೂ ಕೂಡ ಇರುತ್ತೆ. ಆಂಗ್ಲ ಮಾಧ್ಯಮವ್ರಿಗೆ ಇಲ್ಲ. ಆದರೂ ಕೂಡ ಆಂಗ್ಲ ಭಾಷೆ ಎಕ್ಸಾಮ್ ಬರೀತಕ್ಕಂಥವ್ರು ಯಾವುದಕ್ಕೋಸ್ಕರ ನೋಡಬೇಕು ಅಂದರೆ 25 ಅಂಕಗಳಿಗೆ ಸಾಮಾನ್ಯ ಕನ್ನಡ ಪತ್ರಿಕೆ ಇದೆ ಅಲ್ಲ, ಸೊ ಆ ಉದ್ದೇಶಕ್ಕೋಸ್ಕರ ನೋಡ್ಕೋಬೇಕಾಗುತ್ತೆ. ಅದರಲ್ಲಿ ನಾವಿವತ್ತು ಹೇಳ್ತಾ ಇರೋದು ಪಡೆನುಡಿಗಳು ಅಂತೇಳಿ. ಸೊ ಈ ಪಡೆನುಡಿಗಳನ್ನು ನಾವು ಬಳಕೆ ನುಡಿಗಳು ಅಂತೇಳಿ ಕರಿತೀವಿ. ಏನಿದು ಪಡೆನುಡಿಗಳು ಅಂತಂದರೆ ನೋಡೋಣ. ಮಾತಿನಲ್ಲಿಯ ಪದ ಅಥವಾ ಇಲ್ಲವೇ ಪದ ಸಮುಚ್ಚಯಕ್ಕೆ ಶಬ್ದಾರ್ಥವು ಹೊಂದಿದ್ದು ಬಳಕೆಯಲ್ಲಿ ಅದು ಬೇರೊಂದು ಅರ್ಥವನ್ನು ಕೊಡ್ತಾ ಇದ್ದರೆ ಅಂತಹ ಪದಗಳನ್ನು ಪಡೆನುಡಿಗಳು ಅಂತೇಳಿ ಕರಿತೀವಿ ಅಥವಾ ಬಳಕೆ ನುಡಿಗಳು ಅಂತ ಹೇಳ್ತೀವಿ. ಇಂಥ ಪಡೆನುಡಿಗಳು ಹೆಂಗಿರ್ತವೆ ಅಂತಂದರೆ ಹೊರನೋಟಕ್ಕೆ ಒಂದು ಬಾಹ್ಯಾರ್ಥ ಕೊಡ್ತಾ ಇದ್ದರೆ ಅವುಗಳ ಅಂತರಾರ್ಥನೇ ಬೇರೆ ಆಗಿರುತ್ತೆ. ಸಾಮಾನ್ಯವಾಗಿ ಈಗ ನಾವು ಹೇಳ್ತೀವಿ, ಫಾರ್ ಎಕ್ಸಾಂಪಲ್ ಒಂದೇ ಎಕ್ಸಾಂಪಲ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅನ್ನಕ್ಕೆ ಕಲ್ಲು ಹಾಕು ಅಂದರೆ ಯಾವುದೋ ಅನ್ನ ಇದೆ ಅದಕ್ಕೆ ಕಲ್ಲು ಹಾಕಬೇಕು ಅಂತೇಳಿ ಬಾಹ್ಯಾರ್ಥ ಕೊಡುತ್ತೆ. ಆದರೆ ಅದರ ಒಂದು ಒಳಾರ್ಥ ಅಂತರಾರ್ಥ ನೋಡಬೇಕಾಗಿರೋದು ಭಾಳ ಮುಖ್ಯವಾದದ್ದು. ಹಂಗಂದರೆ ಇಂಥವಕ್ಕೆ ನಾವು ಪಡೆನುಡಿಗಳು ಅಂತೇಳಿ ಕರಿತೀವಿ. ಈ ಅನ್ನಕ್ಕೆ ಕಲ್ಲು ಹಾಕು ಅಂದರೆ ಅರ್ಥ ಏನಪ್ಪ? ಜೀವನ ಮಾರ್ಗವನ್ನು ಹಾಳು ಮಾಡೋದು. ಒಬ್ಬರು ಅನ್ನಕ್ಕೆ ಕಲ್ಲು ಹಾಕೋದು ಅಂತ ಅವನು ತನ್ನ ಜೀವನ ಪಾಡಿಗೆ ತಾನು ನೋಡ್ಕೊತ ಹೋಗ್ತಾ ಇರ್ತಾನೆ, ಅಂತನನ್ನು ಹಾಳು ಮಾಡೋದು, ಅಂತನಿಗೆ ಕೆಲಸ ಸಿಗ್ಲಾರ್ದಂಗೆ ಮಾಡೋದು, ಮತ್ತೊಂದೇನೋ ತನ್ನನ್ನು ಕೆಡಿಸೋದು. ಇದಕ್ಕೆ ನಾವೇನಂತ ಕರಿತೀವಿ? ಜೀವನ ಮಾರ್ಗವನ್ನು ಹಾಳು ಮಾಡೋದಕ್ಕೆ ಅನ್ನಕ್ಕೆ ಕಲ್ಲು ಹಾಕು ಅಂತ ಹೇಳ್ತೀವಿ. ಅದೇ ರೀತಿ ಅರ್ಧಚಂದ್ರ ಪ್ರಯೋಗ ಅಂತ ಹೇಳ್ತೀವಿ. ಕತ್ತು ಹಿಡಿದು ನೂಕೋದಕ್ಕೆ ನಾವೇನಂತ ಕರಿತಾ ಇದ್ದೀವಿ ಇಲ್ಲಿ? ಅರ್ಧಚಂದ್ರ ಪ್ರಯೋಗ ಅಂತೇಳಿ ಕರಿತೀವಿ. ಅಗ್ರಪೀಠ, ಅಗ್ರಜ ಅಂತಂದರೆ ಹಿರಿಯ ಅಂತ ಅರ್ಥ ಕೊಡುತ್ತೆ, ಅಂದರೆ ಮೊದಲ ಸ್ಥಾನ. ಅಜ್ಜಿ ಕತೆ ಅಂದರೆ ಕಟ್ಟುಕತೆ, ನನಗೆಲ್ಲ ಅಜ್ಜಿ ಕತೆ ಹೇಳ್ಬೇಡ ನೋಡಿ ನೀನು ಅಂತ ಹೇಳ್ತೀವಿ. ಕಟ್ಟುಕತೆ, ತಾವೇ ಕಟ್ಟಿದಂಥ ಒಂದು ಇಮ್ಯಾಜಿನೇಷನ್ ಕತೆ ಅದು. ಅಡ್ಡದಾರಿ ಹಿಡಿ ಅಂದರೆ ಕೆಟ್ಟ ವ್ಯವಹಾರವನ್ನು ಮಾಡೋದು. ಉಭಯ ಸಂಕಟ ಅಂದರೆ ಸಂದಿಗ್ಧ ಪರಿಸ್ಥಿತಿ, ಆ ಕಡೆನೋ ಈ ಕಡೆನೋ ಅಂತ ಎರಡೂ ಕಡೆಯಿಂದ ಸಂಕಟ ಬರೋದು, ಇದನ್ನಕ್ಕೆ ಸಂದಿಗ್ಧ ಪರಿಸ್ಥಿತಿ ಅಂತ ಹೇಳ್ತೀವಿ. ಉರಿದು ಬೀಳು ಅಂದರೆ ಭಾಳ ಕೋಪಾಗೃತಗೊಳ್ಳೋದು. ಎಂಜಿಲ್ ಕೈಯಲ್ಲಿ ಕಾಡಿಗೆ ಓಡಿಸು. ಸಾಮಾನ್ಯವಾಗಿ ನಾವು ಹೇಳ್ತೀವಿ ನೋಡ್ರಿ, ಎಂಜಿಲ್ ಕೈಯಲ್ಲಿ ಕಾಗೆನೂ ಕೂಡ ಓಡಿಸಲ್ಲಪ್ಪ ಅವನು ಅಂದರೆ ಅಷ್ಟು ಜಿಪುಣ ಅಂತ, ಅವನು ಒಂದು ರೂಪಾಯಿನೂ ಖರ್ಚು ಮಾಡಲ್ಲ ಅಂತ. ಎದೆ ತುಂಬಿ ಬರು ಅಂತಂದರೆ ಭಾವೋದ್ವೇಗಕ್ಕೊಳಗಾಗು. ಯಾರೋ ಒಂದು ಏನೋ ನಿಮಗೋಸ್ಕರ ಮಾಡಿರ್ತಾರೆ ಅಥವಾ ಏನೋ ಒಂದು ಸಾಧನೆ ಮಾಡಿರ್ತಾರೆ, ನೀವೇ ನಿಮ್ಮ ಮಕ್ಕಳೇ ಏನೋ ಒಂದು ಸಾಧನೆ ಮಾಡಿದ್ರೆ ನಿಮ್ಗೆ ಅನಿಸುತ್ತೆ ಥರ ಎದೆ ತುಂಬಿ ಬಂತಪ್ಪ ನನಗೆ ಇವತ್ತು ಅಂದರೆ ಭಾವೋದ್ವೇಗಕ್ಕೆ ನಾವು ಅತ್ಯಂತ ಭಾವಾವೇಕರಾಗ್ಬಿಡ್ತೀವಿ. ಎಮ್ಮೆ ತಮ್ಮಣ್ಣ ಅಂತಂದರೆ ಮಂದ ಬುದ್ಧಿ ಉಳ್ಳವ, ಏನೋ ಎಮ್ಮೆ ತಮ್ಮಣ್ಣನ ಥರ ಆಡ್ತಿಲ್ಲ ಅಂತ ಹೇಳ್ತೀವಿ. ಎರಡು ಬಗೆ ಅಂದರೆ ದ್ರೋಹವೆಸಗುದು.
ಎಲ್ಲರ ಬಾಯಲ್ಲೂ ಅವನೇ ಅಂದರೆ ಒಳ್ಳೆಯದನ್ನು ಮಾಡಿದವನ ಹೆಸರು ಎಲ್ಲರ ಬಾಯಲ್ಲೂ ಕೂಡ ಇರುತ್ತೆ. ಎಳ್ಳು ನೀರು ಬಿಡು ಅಂದರೆ ಶಾಶ್ವತವಾಗಿ ಋಣವನ್ನು ಕಡ್ಕೊಳ್ಳೋದು. ಎಳ್ಳು ನೀರು ಬಿಟ್ಬಿಟ್ಟಿವಿ ಅವರು ಒಂದು ಸಂಬಂಧಕ್ಕೆ ಅಂತ ಹೇಳ್ತೀವಲ್ಲ ಆ ಥರ. 7 ತಿಂಗಳಲ್ಲಿ ಹುಟ್ಟಿದವ ಅಂದರೆ ಅವಸರ ಪಡುವವನಿಗೆ 7 ತಿಂಗಳಲ್ಲಿ ಹುಟ್ಟಿದವ ಅಂತ ಹೇಳ್ತಾರೆ. ಅಳಲೆಕಾಯಿ ಪಂಡಿತ ಅಂದರೆ ನಕಲಿ ವೈದ್ಯ. ಆಕಾಶಕ್ಕೆ ಏಣಿ ಹಾಕು ಅಂತಂದರೆ ಅಸಾಧ್ಯವಾದಂಥ ಕೆಲಸಕ್ಕೆ ಕೈ ಹಾಕೋದಕ್ಕೆ ಆಕಾಶಕ್ಕೆ ಏಣಿ ಹಾಕೋಕ್ಕಾಗುತ್ತಾ ನಮ್ಮ ಕೈಯಲ್ಲಿ ಅಂತ ಹೇಳ್ತೀವಿ ಸಾಮಾನ್ಯವಾಗಿ ನಾವು ಬಳಕೆ ಮಾತದು. ಇಕ್ಕಳ ಹಾಕು ಅಂತಂದರೆ ಒತ್ತಾಯದ ಪ್ರಚೋದನೆಯನ್ನು ಮಾಡೋದು. ಇಹಲೋಕ ಯಾತ್ರೆ ಮುಗಿಸಿ ಅಂತಂದರೆ ಸಾಯೋದು, ಸಾಯೋದಕ್ಕೆ ಇಹಲೋಕ ತ್ಯಜಿಸ್ಬಿಟ್ರು ಅಂತ ಹೇಳ್ತೀವಲ್ಲ ಹಂಗೆ. ನೆಕ್ಸ್ಟ್ ಉತ್ಸವ ಮೂರ್ತಿ ಅಂತಂದರೆ ಏನಿಲ್ಲ ನೋಡಪ್ಪ, ಬಟ್ಟೆ ಗಿಟ್ಟೆ ಎಲ್ಲ ಹಾಕೊಂಡು ಉತ್ಸವ ಮೂರ್ತಿ ಥರ ಕೂಡ್ತಾನೆ ಅಂತ ಹೇಳ್ತೀವಿ. ಅದಕ್ಕೆ ಕೆಲಸ ಮಾಡದೇ ಇರೋಂಥ ವ್ಯಕ್ತಿಗೆ ಉತ್ಸವ ಮೂರ್ತಿ ಅಂತೇಳಿ ಕರಿತೀವಿ. ಉತ್ಸವ ನೋಡ್ರಿ ಏನಾರ ಕೆಲಸ ಮಾಡ್ತಾ ರೆಡಿಯಾಗಿ ನಿಂತ್ಕೊಂಡ್ಬಿಡುತ್ತೆ ಹಾಗೆ. ಉಪ್ಪು ಖಾರ ಹೆಚ್ಚು ಅಂತಂದರೆ ಇಲ್ಲದನ್ನು ಹೇಳೋದಪ್ಪ, ಯಾವುದೋ ಒಂದು ಮ್ಯಾಟ್ರ್ ಇರುತ್ತೆ ಹಳ್ಳಿಯಲ್ಲಿ ಜಾಸ್ತಿ ಇದು, ಮತ್ತು ಹಳ್ಳಿಗರೆಲ್ಲ ಸಿಟ್ಟಾಗ್ಬಿಡ್ರಿ. ಉಪ್ಪು ಖಾರ ಹಚ್ಚಿ ಮಾತಾಡೋದು ಜಾಸ್ತಿ, ಒಂದಾಗಿದ್ರೆ ಅದು ಇನ್ನೊಂದಕ್ಕೆ ಸೇರಿಸೋದು, ಅಂದರೆ ಇಲ್ಲದನ್ನು ಹೇಳೋದು. ಆಮೇಲೆ ಒಂದು ಕಾಲು ಹೊರಗೆ ಇನ್ನೊಂದು ಕಾಲು ಒಳಗೆ, ಏನಿದ್ರ ಅರ್ಥ ಹೇಳ್ತಿರ್ತೀವಿ ನೋಡ್ರಿ. ಯಾವ ಪಕ್ಷಕ್ಕೂ ಸೇರಿದವ ಅವ, ಹೆಂಗ ಅಂತಂದ್ರೆ ಅವನು ಒಂಥರ ಗಡಿಬಿಡಿ ಮಾಡೋದು, ಒಂದು ಯಾವುದು ನಿರ್ಧಾರಕ್ಕೆ ಬರಲಾರ್ದಂಗೆ ಇರೋದು. ಅವನಿಗೆ ಒಂದು ಕಾಲು ಹೊರಗೆ ಒಂದೊಂದು ಕಾಲು ಒಳಗಿದ್ದಂಗೆ, ಹೊರಗೋಗ್ಲೋ ಒಳ ಬರ್ಲೋ ಅಂತ ಯೋಚನೆ ಮಾಡ್ತಿರ್ತಾನೆ. ಒಗ್ಗರಣೆ ಹಾಕಂತಂದ್ರೆ ಇಲ್ಲದನ್ನು ಹೇಳೋದಕ್ಕೂ ಕೂಡ ಒಗ್ಗರಣೆ ಹಾಕು ಅಂತ ಹೇಳ್ತೀವಿ. ಒಡಕ್ ಬಾಯಿ ಅಂತಂದರೆ ವಿವೇಕವಿಲ್ದಂಗೆ ಮಾತನಾಡೋದು. ನೋಡಿ, ನಾಲ್ಗೆಗೆ ಎಲುಬಿಲ್ಲ, ಹಂಗಾಗಿ ಹೆಂಗೆ ಬೇಕು ಹಂಗೆ ಮಾತಾಡ್ತಾರೆ. ವಿವೇಕತೆ ಇಲ್ದಂಗೆ ಮಾತಾಡೋನವನಿಗೆ ಒಡಕು ಬಾಯಿ ಅಂತೇಳಿ ಕರಿತೀವಿ. ಒಣಜಂಬ ಅಂತಂದರೆ ವ್ಯರ್ಥ ಅಹಂಕಾರ. ಒಬಿರಾಯನ ಕಾಲ ಅಂದರೆ ಪ್ರಾಚೀನ ಕಾಲಕ್ಕೆ ಒಬಿರಾಯನ ಕಾಲದದು ಅಂತ ಹೇಳ್ತೀವಿ ನೋಡ್ರಿ. ಬೆಂಕಿ ಕಾರು ಅಂತಂದರೆ ಭಾಳ ಅಸೂಯೆ ಪಡೋದು, ಕೋಪಗೊಳ್ಳೋದಕ್ಕೆ ಬೆಂಕಿ ಕಾರ್ತಾ ಇದ್ದೀನಿ ನಾನು ಅಂತ ಹೇಳ್ತೀವಲ್ಲ ಆ ಥರ. ಮಂಗಳ ಹಾಡು ಅಂದರೆ ಮುಕ್ತಾಯ ಮಾಡೋದು. ರಕ್ತ ಹೀರು ಅಂದರೆ ಶೋಷಿಸು. ಹಳೆ ಹುಲಿ ಅಂತಂದರೆ ಕದೀಮ ಕಳ್ಳ, ತುಂಬ ಅನುಭವಿಗೆ ಹಳೆ ಹುಲಿಯಪ್ಪ ಅವನು, ಇವಾಗಿನಲ್ಲ ಭಾಳ ಅನುಭವ ಇದೆ ಅವನಿಗೆ ಅಂತ ಹೇಳ್ತೀವಿ. ಹೊಟ್ಟೆ ಕಟ್ಟು ಅಂದರೆ ಮಿತವ್ಯಯವನ್ನು ಮಾಡೋದು. ಕಂತೆ ಪುರಾಣ ಬೇಕಿಲ್ಲದ ವಿಚಾರಕ್ಕೆ ಕಂತೆ ಪುರಾಣ ಎಲ್ಲ ಹೇಳಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತೀವಿ. ಆಮೇಲೆ ಕಂಬಿ ಕೀಳು ಅಂತಂದರೆ ಇಲ್ಲಿಂದ ಇಲ್ಲಿಂದ ನೀ ಕಂಬಿ ಕೀಳಬೇಕು ಅಂತಂದರೆ ಓಡ್ ಹೋಗೋದು ಅಂತ. ಕಟ್ಟಿಟ್ಟ ಬುತ್ತಿ ಅಂದರೆ ಅನುಭವಿಸ್ಲೇಬೇಕು, ಅವರಿಗೆ ಮುಂದದು ಕಟ್ಟಿಟ್ಟ ಬುತ್ತಿ ಅಂತೇಳಿ ನಾವು ಸಹಜವಾಗಿ ಮಾತಾಡ್ತೀವಿ. ಎಲ್ಲ ಮಾತುಗಳು ನಾವು ಓದ್ದವರು ಮಾತಾಡಬೇಕು ಅಂತ ಇಲ್ಲಿ ಅನಕ್ಷರಸ್ಥರು ಕೂಡ ಬಾಯಲ್ಲಿ ಬರ್ತಕ್ಕಂಥ ಮಾತುಗಳಿವು. ಅದಕ್ಕೆ ಪಡೆನುಡಿಗಳು ಅಥವಾ ಬಳಕೆ ನುಡಿಗಳು ಅಂತೇಳಿ ಕರಿತಾ ಇದ್ದೀವಿ. ಕಟ್ಟಿಟ್ಟ ಬುತ್ತಿ ಅಂದರೆ ಅನುಭವಿಸ್ಲೇಬೇಕು. ಆತ ಮಾಡಿದಂಥ ಪಾಪಕರ್ಮಗಳನ್ನು ಆತನಿಗೆ ಅನುಭವಿಸೋದು ಕಟ್ಟಿಟ್ಟ ಬುತ್ತಿ ಅಂತೇಳಿ ಹೇಳ್ತೀವಿ. ಕಡಿದು ತೋರಣ ಕಟ್ಟಂದ್ರೆ ಶಿಕ್ಷಿಸೋದು. ನೀನು ಕಡಿದು ತೋರಣ ಕಟ್ಬಿಡ್ತೀನಿ ನೋಡಿ, ಫ್ಯಾನಿಗಾಗಲಿ ಅಥವಾ ಎದಕ್ಕಾಗಲಿ ಸಹಜವಾಗಿ ಮಾತಾಡ್ತಾ ಇರ್ತೀವಿ ನಾವು. ಸೊ ಇದನ್ನು ಶಿಕ್ಷಿಸು ಅಂತೇಳಿ ಹೇಳ್ತೀವಿ. ಹಾಗೇನೆ ಕಣ್ಣಲ್ಲಿ ರಕ್ತ ಬಂತು ಅಂತಂದರೆ ಕಣ್ಣಲ್ಲಿ ಯಾವಾಗ ರಕ್ತ ಬರೋಕ್ಕೆ ಸಾಧ್ಯನಾ? ಇಲ್ಲ. ಅಂದರೆ ಆ ರೀತಿ ನಾವು ವ್ಯಕ್ತಪಡಿಸ್ತೀವಿ, ನಮ್ಮ ಭಾವನೆಯನ್ನು ಆ ರೀತಿ ವ್ಯಕ್ತಪಡಿಸ್ತೀವಿ. ತುಂಬ ನೋವಾಗೋದು, ತುಂಬ ಯಾತನೆ ಆಗೋದು. ಕಣ್ಣೀರಲ್ಲಿ ಕೈ ತೊಳೆ, ಕಣ್ಣೀರು ಕೈ ತೊಳೆಯಷ್ಟು ಬರೋಂಗಿಲ್ಲ, ಸ್ವಲ್ಪ ಬರ್ತವೆ. ಆದರೆ ಹೇಳ್ತಾರೆ ಜನ ಕಣ್ಣೀರಲ್ಲಿ ಕೈ ತೊಳೆ ಅಂತ. ಅಂದರೆ ಕಷ್ಟ, ಅಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಅವರು.
ಕೈ ಒಡ್ಡು ಅಂದರೆ ಬೇಡು, ಬೆಗ್ಗಿಂಗ್. ಗಾಳಿ ಸುದ್ದಿ ಅಂತಂದರೆ ಖಚಿತವಲ್ಲದ ಸಮಾಚಾರ. ನೋಡಿರ್ಬೋದು ಒಂದು ಫಿಲಮ್ಮು ಕೂಡ ನೀವು ಗಾಳಿ ಸುದ್ದಿ ಅಂತೇಳಿ, ಎಂತೆಂಥ ಫಿಲಮ್ ಅಪ್ಪ ಅದು. ಜನ್ಮ ಜಾಲಾಡು ಅಂತಂದರೆ ಚೆನ್ನಾಗಿ ಬೈಯೋದು, ಅವ್ನ ಜನ್ಮ ಜಾಲಾಡ್ತೀನಿ ಇವತ್ತು ಅಂತ ಹೇಳ್ತಾರೆ ನೋಡ್ರಿ. ಜಾಸ್ತಿ ನಮ್ಮ ದಾವಣಗೆರೆ ಸೈಡ್ ಇವೆಲ್ಲ ಪದಗಳನ್ನ ಜಾಸ್ತಿ ಯೂಸ್ ಮಾಡ್ತಾರೆ ಅನ್ಸುತ್ತೆ ನನಗೆ, ನಂಗೆ ಅನ್ಸಿದ ಮಟ್ಟಿಗೆ. ಬೇರೆ ಕಡೆ ಯೂಸ್ ಮಾಡಿದ್ರೆ ಭಾಳ ಒಳ್ಳೆಯದು. ತಣ್ಣೀರೆರಚು ಅಂತಂದರೆ ಉತ್ಸಾಹ ಭಂಗ ಮಾಡೋದು. ಥೂ, ನನ್ನ ಆಸೆಗಳಿಗೆಲ್ಲ ತಣ್ಣೀರು ಎರಚ್ಬಿಟ್ನಪ್ಪ ಅವನು ಅಂತ ಹೇಳ್ತೀವಿ ಸಾಮಾನ್ಯವಾಗಿ. ಅಂದರೆ ನನ್ನಲ್ಲಿರ್ತಕ್ಕಂಥ ಉತ್ಸಾಹವನ್ನು ಹಾಳು ಮಾಡೋದು. ತಲೆ ತೊಳೆದುಕೋ ಅಂತಂದರೆ ಸಂಬಂಧವನ್ನು ಸಂಪೂರ್ಣವಾಗಿ ಕಡ್ದುಕೊಳ್ಳೋದು. ಹಾಗೆಯೇ ತಲೆ ಮೇಲೆ ಚಪ್ಪಡಿ ಎಳೆ ಅಂದರೆ ಏನಿಲ್ಲಿ ನಾಶ ಮಾಡೋದು. ಬಣ್ಣ ಬಯಲಿಗೆ ಬಂತು ಅಂದರೆ ಗುಟ್ಟು ರಟ್ಟಾಯಿತು ಅಥವಾ ರಹಸ್ಯ ಬಯಲಾಯಿತು. ಬಾಲ ಕತ್ತರಿಸು ಅಂದರೆ ಸೊಕ್ಕು ಮುರಿಯೋದು. ಅಡ್ಡಗಾಲು ಹಾಕು ಅಂದರೆ ಅಡ್ಡಿ ಮಾತು. ಉಂಡು ಮನೆಗಳ ಎಣಿಸು ಅಂದರೆ ಉಪಕಾರ ಮಾಡಿದವರಿಗೆ ಅಪಕಾರವನ್ನು ಮಾಡೋದು. ಅಚಿಜಲಿ ಬದ್ ಅಂದರೆ ಕೈ ಮುಗಿಯೋದು. ಅಡ್ನಾಡಿ ಅಂದರೆ ಲಜ್ಜೆಗೆಟ್ಟಂತಹ ಹೆಂಗಸಿಗೆ ಅಡ್ನಾಡಿ ಅಂತೇಳಿ ಕರಿತೀವಿ. ಅಗ್ನಿ ದಿವ್ಯ ಅಂದರೆ ಅಗ್ನಿ ಪರೀಕ್ಷೆ. ಅಟ್ಟವನ್ನು ಬೆಟ್ಟ ಮಾಡು ಅಂದರೆ ಕಿರಿದನ್ನು ಹಿರಿದು ಮಾಡೋದು. ಆಮೇಲೆ ಅಡ್ಡೆಗೋಡೆಯ ಮೇಲೆ ದೀಪ ಅಂದರೆ ಎರಡೂ ಕಡೆಗೆ ವಾಲೋದು, ಆ ಕಡೆನೂ ಇಲ್ಲ ಈ ಕಡೆನೂ ವಾಲೋದು, ಆ ಕಡೆನೂ ವಾಲೋದು. ಅದು ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡಬೇಡ ಅಂತ ಹೇಳ್ತೀವಿ ಸಹಜವಾಗಿ. ಅಡ್ಡ ನಾಲಿಗೆ ಅಂದರೆ ಸುಳ್ಳು ಹೇಳೋದು. ಅಧಿಕಾರವಾಣಿ ಅಂದರೆ ಕಾರ್ಯನಿರ್ವಾಹಕನ ಆದೇಶ. ಅರಣ್ಯ ರೋದನ ಅಂದರೆ ನಿಷ್ಫಲ ಮೊರೆ ಅಂತ ಹೇಳ್ತೀವಿ. ಅಂಗೈಯಲ್ಲಿ ಜೀವ ಹಿಡಿದುಕೊಂಡು ಅಂತೇಳಿ ಹೇಳ್ತೀವಿ. ಅಂಗೈಯಲ್ಲಿ ಜೀವ ಹಿಡಿದುಕೊಂಡು ಅದನ್ನು ಕಾಪಾಡಿದ್ದೀನಿ ಅಂತೇಳಿ. ಬಹಳ ಭಯ ಹಾಗೂ ಎಚ್ಚರಿಕೆಯಿಂದ ಕೂಡಿರೋದು. ಅಗ್ರತಾಂಬೂಲ ಅಂದರೆ ಮೊದಲ ಮರ್ಯಾದೆ, ಮೊದಲ ಮರ್ಯಾದೆಯನ್ನು ನೀಡೋದು. ಅಗ್ರವೀಳ್ಯ ಅಂದರೆ ಮೊದಲ ಮರ್ಯಾದೆ. ಹಾಗೆಯೇ ಅಜ್ಜನ ಕಾಲದ್ದು ಅಂತಂದರೆ ಬಹಳ ಹಳೆಯದು ಅಂತ ಹೇಳ್ತೀವಿ. ಅಟ್ಟಕ್ಕೇರ್ಸೋದಂದರೆ ಹೊಗಳೋದು ಮತ್ತು ಉಪ್ಸೋದು. ಅಡ್ಡದಾರಿ ಹಿಡಿ ಅಂದರೆ ಕೆಟ್ಟ ಚಾಳಿಯಲ್ಲಿ ತೊಡಗೋದು. ಅನ್ನಕ್ಕೆ ಕಲ್ಲು ಹಾಕು ಅಂತ ಹೇಳ್ತೀವಿ. ಜೀವನ ಮಾರ್ಗವನ್ನು ಹಾಳು ಮಾಡೋದಕ್ಕೆ ಅನ್ನಕ್ಕೆ ಕಲ್ಲು ಹಾಕು. ಈಗ ಅರ್ಧಚಂದ್ರ ಪ್ರಯೋಗ ಮಾಡೋ ಅಂದರೆ ಕತ್ತು ಹಿಡಿದು ನೂಕೋದು. ಅವತಾರ ಮಗಿ ಅಂದರೆ ಶಕ್ತಿ, ಪ್ರಭಾವ ಮುಂತಾದವೆಲ್ಲ ತೀರ ತಗ್ಗಿ ಹೋಗು, ಸಾಯು ಅಂತ ಹೇಳ್ತೀವಿ. ಅಳಿಲು ಸೇವೆ ಅಂದರೆ ನಿಷ್ಠೆಯಿಂದ ಮಾಡ್ತಕ್ಕಂಥ ಅಲ್ಪ ಸೇವೆಗೆ ಅಳಿಲು ಸೇವೆ ಅಂತೇಳಿ ಕರಿತೀವಿ. ಅಳೆದು ಸುರಿದು ಅಂದರೆ ಹಿಂದೆ ಮುಂದೆ ಯೋಚಿಸಿ, ಹಳೆದು ಸುರಿದು ಯೋಚನೆ ಮಾಡಬೇಕು ಅಂತ ಹೇಳ್ತೀವಿ. ಅಂದರೆ ಹಿಂದೆ ಮುಂದೆ. ಆಕಾಶಕ್ಕಾರು ಅಂತಂದರೆ ಆತ್ಮಾನಂದ ಪಡೋದು. ಆಕಾಶಕ್ಕೇರು ಹೆಚ್ಚಿನ ಆನಂದ ಪಡೋದು ಮತ್ತು ಜಂಬ ಮಾಡೋದು. ಆಕಾಶದಿಂದ ಇಳಿದು ಬರು ಅಂತ ಹೇಳ್ತೀವಿ. ದೊಡ್ಡ ಗುಣಗಳಿಂದ ಕೂಡಿರೋದಕ್ಕೆ ಆಕಾಶಗಳಿಂದ ದೊಡ್ಡ ಗುಣಗಳಿಂದ ಕೂಡಿರು ಅಂತ ಹೇಳ್ತೀವಿ. ಆಟ ನಡೆ ಅಂದರೆ ಪ್ರಭಾವ ಬೀರು. ಇಕ್ಕಳ ಹಾಕು ಅಂದರೆ ಒತ್ತಾಯದ ಪ್ರಚೋದನೆ ಮಾಡು. ಇಲಿಯ ಕಡ್ಡಿಯನ್ನು ಅಲ್ಲಿ ಎತ್ತಿ ಇಡದಿರು ಅಂದರೆ ಯಾವ ಕೆಲಸವನ್ನು ಮಾಡದಿರು ಅಂತ ಹೇಳ್ತೀವಿ ನೋಡ್ರಿ. ಇಹಲೋಕ ಯಾತ್ರೆ ಮುಗಿಸಂದ್ರೆ ಸಾಯು ಅಂತ. ಉತ್ಸವ ಮೂರ್ತಿ ಗೊತ್ತಿದ್ದು. ಉಪ್ಪ ಹಾಕು ಅಂತಂದರೆ ಉಪ್ಪಿಡು ಅಂದರೆ ಅನ್ನ ಹಾಕು ಅಥವಾ ಕಾಪಾಡು. ಉಪ್ಪು ಖಾರ ಹೆಚ್ಚು ಹಚ್ಚು ಅಂದರೆ ಇಲ್ಲದನ್ನು ಸೇರಿಸೋದು. ಉಭಯ ಸಂಕ ಅಂದರೆ ಸಂದಿಗ್ಧ ಪರಿಸ್ಥಿತಿ. ಆಮೇಲೆ ಉರಿ ಹೊತ್ತಿಸು ಅಂತಂದರೆ ತುಂಬ ರೇಗಿಸೋದು ಮತ್ತು ವೈಷಮ್ಯ ಹುಟ್ಟಿಸೋದು. ಆಮೇಲೆ ಎಕ್ಕ ಹುಟ್ಟಿ ಹೋಗು ಅಂದರೆ ಸೋಮಾರಿ ಆಗೋದು. ಎತ್ತಂಗಡಿ ಆಗೋದು ಅಂತಂದರೆ ಇಲ್ಲಿಂದ ವರ್ಗ ಆಗೋದು ಅಥವಾ ದಿವಾಳಿ ಆಗೋದು. ಎತ್ತಿದ ಕೈ ಅಂತಂದರೆ ಪ್ರವೀಣ, ಗೆದ್ದವ ಅಂತ. ಎದುರು ಹಾಕಿಕೊಳ್ಳು ಅಂದರೆ ವಿರೋಧಕವನ್ನು ಕಟ್ಕೊಳ್ಳೋದು. ಎದೆ ಗಟ್ಟಿ ಮಾಡಿಕೊಳ್ಳು ಅಂದರೆ ಧೈರ್ಯವನ್ನು ತುಂಬಿಕೊಳ್ಳೋದಕ್ಕೆ ಎದೆ ಗಟ್ಟಿ ಮಾಡ್ಕೊ ಅಂತ ಹೇಳ್ತೀವಿ. ಎದೆ ತಟ್ಟಿ ಹೇಳು ಅಂದರೆ ಧೈರ್ಯದಿಂದ ಹೇಳೋದು. ಎದೆ ಭಾರ ಆಗೋದು ಅಂದರೆ ದುಃಖವಾಗೋದು. ಎದೆಯ ಮೇಲೆ ಕೈ ಇಟ್ಟಳು ಅಂತಂದರೆ ಪ್ರಮಾಣ ಮಾಡಿ ಹೇಳೋದು. ಎಮ್ಮೆ ತಮ್ಮಣ್ಣ ಅಂದರೆ ಮಂದ ಬುದ್ಧಿಯವ ಅಂತ ಗೊತ್ತು ನಿಮಗೆ. ಈ ಎಲೆ ಎಂಜಲು ಮಾಡು ಅಂತಂದರೆ ನೆಪಕ್ಕೆ ಮಾತ್ರ ಎಲೆ ಎಂಜಲು ಮಾಡೋದಪ್ಪ, ನೆಪಕ್ಕೆ ಮಾತ್ರ ಊಟ ಮಾಡೋದು. ಆಮೇಲೆ ಏಳು ಕೆರೆ ನೀರು ಕುಡ್ದವ ಅಂತ ಕೆಲವೊಬ್ರಿಗೆ ಹೇಳ್ತೀವಿ, ಬಹಳ ಅನುಭವಶಾಲಿಗೆ ಏಳು ಕೆರೆ ನೀರು ಕುಡ್ದವ ಅಂತ ಹೇಳ್ತೀವಿ. ಎದೆ ಮಾಡು ಅಂದರೆ ಸಾಹಸ ಮಾಡು. ಎದೆಯ ಮೇಲಿನ ಭಾರ ಇಳಿ ಅಂದರೆ ಹೊಣೆಗಾರಿಕೆ ಕಡಿಮೆ ಆಗೋದು. ಒಣಜಂಬ ವ್ಯರ್ಥ ಅಹಂಕಾರ. ಹಾಗೆಯೇ ಒಳ ಜಗಳ, ಒಣ ಜಗಳ ಅಂತ ಹೇಳ್ತೀವಿ ನೋಡ್ರಿ, ನಿಷ್ಫಲ ಹೋರಾಟ, ಅದರಿಂದ ಏನು ಪ್ರಯೋಜನ ಆಗಲ್ಲ. ಒಣ ಜಗಳ ತೆಗಿಯೋದು ಸುಮ್ಮನೆ, ಒಣ ಒಣ ಹಸಿದಲ್ಲ. ಒಂದು ಕಾಲು ಒಳಗೆ ಒಂದು ಕಾಲು ಹೊರಗೆ ನಿಮಗೆ ಗೊತ್ತು. ಒಗ್ಗರಣೆ ಹಾಕೋದಂತೂ ಗೊತ್ತು. ಒಡಕು ಬಾಯಿ ಅಂತಂದರೆ ನಾನು ಹೇಳಿದ್ದೀನಿ. ಒಣ ಪಾಂಡಿತ್ಯ ಅಂದರೆ ರಸಗ್ರಹಣ ಮಾಡದಂತಹ ಪಾಂಡಿತ್ಯ, ಸುಮ್ಮನೆ ಒಣ ಪಾಂಡಿತ್ಯ, ಅವನಲ್ಲಿ ಯಾವುದೇ ಒಂದು ಜ್ಞಾನ ಇರಂಗಿಲ್ಲ. ಆಮೇಲೆ ಈ ಮತ್ತೆ ಓ ನಾಮ ಅಂತ ಹೇಳಿ ಹೇಳ್ತೀವಿ ನೋಡ್ರಿ, ಇದು ಅಂತಂದರೆ ಪ್ರಾರಂಭವಾದ ಪಾಠ ಅಥವಾ ಓಗೊಡು ಅಂದರೆ ಪ್ರತ್ಯುತ್ತರವನ್ನು ಕೊಡೋದು. ಕಂತೆ ಬಿಚ್ಚು ಅಂದರೆ ಹಳೆಯ ಮತ್ತು ಸುಳ್ಳಾದ ವಿಷಯವನ್ನು ಹೇಳ್ತೊಡಗೋದು. ಈಗ ಕಂತೆ ಬಿಚ್ಚು ಅಂತ ಹೇಳ್ತೀವಿ ನೋಡ್ರಿ. ಕಗ್ಗಂಟು ಅಂದರೆ ಬಗೆಹರಿಸಲಾರದಂಥ ಸಮಸ್ಯೆ. ಕಚ್ಚೆ ಕಟ್ಟು ಸಿದ್ಧನಾಗೋದು. ಕಟ್ಟಿಡು ಅಂದರೆ ಮೀಸಲಾಗಿಡು ಅಥವಾ ಬದಿಗಿರಿಸು, ನಿನ್ನ ಕಷ್ಟ ಏನಂತ ಹೇಳ್ತಾರೆ, ನಿನ್ನ ಕೆಲಸ ಅವೆಲ್ಲ ಕಟ್ಟಿಟ್ಬಿಡು ಆ ಕಡೆ ಎಲ್ಲ ಅಂತ ಹೇಳ್ತೀವಿ. ಕಟ್ಟುಕತೆ ಅಂದರೆ ಸುಳ್ಳು ಮಾತು ಅಥವಾ ಸುಳ್ಳು ಪ್ರಸಂಗ. ಆಮೇಲೆ ಕಡಿವಾಣ ಹಾಕು ಅಂತಂದರೆ ಹತೋಟಿಯಲ್ಲಿ ಇಡೋದಕ್ಕೆ ಕಡಿವಾಣ ಹಾಕು ಅಂತ ಹೇಳ್ತೀವಿ. ಕಣ್ಣಾಡಿಸು ಅಂದರೆ ಸ್ಥೂಲವಾಗಿ ಪರಿಶೀಲಿಸೋದು, ಮೇಲ್ಮೇಲಕ್ಕೆ ನೋಡೋದು, ಗೊತ್ತಾಯ್ತಾ? ಕಣ್ಣಿಗೆ ಮಣ್ಣೆರಚು ಅಂದರೆ ಮೋಸ ಮಾಡಿ ಹೋಗೋದು. ಕಣ್ಣಿಗೆ ಹೊಡೆ ಅಂದರೆ ಸ್ಪಷ್ಟವಾಗಿ ಕಾಣಿಸ್ಕೊಳ್ಳೋದು. ಕಣ್ಣಿಗೆ ಹೊಡೆಂಗೆ ನನಗೆ ಕಾಣಿಸಿದ್ರಪ್ಪ ಅವರು ಅಂತ ಹೇಳ್ತೀವಿ, ಅಂದರೆ ಸ್ಪಷ್ಟವಾಗಿ ಅವ್ರು ನನಗೆ ಕಾಣಿಸಿದ್ರು ಅಂತ ಹೇಳ್ತೀವಿ ನಾವು. ಆಮೇಲೆ ಕಣ್ಣಿನಲ್ಲಿ ಎಣ್ಣೆ ಹಾಕಿ ನೋಡಿ ಅಂತಂದರೆ ಜಾಗರೂಕತೆಯಿಂದ ನೋಡು ಅಥವಾ ಹುಡುಕು, ಸೂಕ್ಷ್ಮವಾಗಿ ಹುಡುಕೋದಕ್ಕೆ ಹಾಗೆ ಹೇಳ್ತೀವಿ ನಾವು. ಕಣ್ಣು ಕಣ್ಣು ಬಿಡು ಅಂತಂದರೆ ಮಿಡುಕಾಡು, ಒದ್ದಾಡು. ಆಮೇಲೆ ಕಣ್ಣು ಬೀಳು ಅಂದರೆ ಲಕ್ಷ್ಯ ಬೀಳೋದು, ಅವ್ರ ಮೇಲೆ ಲಕ್ಷ್ಯ ಬೀಳೋದು. ಕಣ್ಣು ಮುಚ್ಚಿ ಅಂದರೆ ಹಿಂದೆ ಮುಂದೆ ನೋಡದೆ. ಕಣ್ಣು ಮುಚ್ಚು ಅಂದರೆ ಸಾಯೋದು. ಆಮೇಲೆ ಕಣ್ಣುರಿ ಅಂತಂದರೆ ಅಸೂಯೆ, ಹೊಟ್ಟೆ ಕಿಚ್ಚು. ಕಣ್ಣು ಹಾಕು ಅಂತಂದರೆ ಆಶಿಸೋದು, ಒಂದು ವಸ್ತುವನ್ನು ಯಾವುದಾದ್ರ ಮೇಲೆ ಕಣ್ಣು ಹಾಕಿದೆ ನಾನು ಬಿಡೋದೇ ಇಲ್ಲ ಅಂತ ಹೇಳ್ತೀವಿ ನೋಡ್ರಿ. ಹಾಗೆಯೇ ಕಣ್ಣು ಕೆಂಪಾಗು ಅಂತಂದರೆ ಕೋಪ ಉಂಟಾಗೋದು. ಮತ್ತೊಂದು ಏನಪ್ಪ ಅಂತಂದರೆ ನೆಕ್ಸ್ಟು ಈ ಕಣ್ಣು ಕೆಂಪಾಗುವ ಅಂತಂದರೆ ಆಯಿತು. ಕಣ್ಣು ಗುಡ್ಡೆ ಮೇಲೆ ಹೋಗು ಅಂದರೆ ಬಹಳ ಕಷ್ಟವಾಗೋದು. ಕಣ್ಣು ತಪ್ಪಿಸು ಅಂತಂದರೆ ಮರೆಯಾಗು. ಮತ್ತು ಕಣ್ಣು ತಾಗು ಅಂದರೆ ದೃಷ್ಟಿ ಆಗೋದು. ಕಣ್ಣು ತಾಗ್ಯದೇನಪ್ಪ ಇವತ್ತು ಯಾರ್ಯಾರ್ದು ಏನೋ ಅಂತೇಳಿ ಹಳೆ ಮಂದಿ ಎಲ್ಲ ಏನು ಮಾಡ್ತಾರೆ ಅಂದರೆ ದೃಷ್ಟಿಯನ್ನು ತೆಗಿತಾರೆ. ಸೊ ಅದಕ್ಕೆ ಕಣ್ಣು ತಾಗ್ಯವ ಅಂತ ಹೇಳಿ ಹೇಳ್ತಾರೆ. ಸೊ ಇದಿಷ್ಟು ನಾವಿವತ್ತು ಪಡೆನುಡಿಗಳ ಬಗ್ಗೆ ನೋಡ್ಕೊಂಡ್ವಿ. ಮುಂದೆ ಇನ್ನೂ ಭಾಳಷ್ಟಿದೆ ಪಡೆನುಡಿಗಳ ಬಗ್ಗೆ ಹೇಳ್ತಾ ಹೋದರೆ ಒಂದು ದೊಡ್ಡ ಕ್ಲಾಸೇ ಆಗುತ್ತೆ. ನೋಡೋಣ, ಇನ್ನೊಂದು ಕ್ಲಾಸ್ ಇದೆ, ಇನ್ನೊಂದು ಹೇಳೋಣ ಹಂಗಾದರೆ. ಕಣ್ಣು ಹಾಯಿಸು ಅಂತಂದರೆ ಮೇಲ್ಮೇಲಕ್ಕೆ ನೋಡೋದು, ಸ್ಥೂಲವಾಗಿ ಪರಿಶೀಲಿಸಲಾರ್ದಂಗಿರೋದು. ಕತ್ತರಿ ಹಾಕು ಅಂದರೆ ಯುದ್ಧಕ್ಕೆ ಸಿದ್ಧವಾಗೋದು. ಕತ್ತಿ ಮಸಿ ಅಂತಂದರೆ ಹಗೆ ಸಾಧಿಸು. ಕತೆ ಮುಗಿ ಅಂದರೆ ಶಕ್ತಿ ಪ್ರಭಾವ ಮುಂತಾದವು ತೀರ ಕುಗ್ಗಿ ಹೋಗೋದು. ಕತ್ತೆ ದುಡಿತ ಅಂದರೆ ವಿಪರೀತ ಕೆಲಸ ಮಾಡೋದು. ಕಪಿಮುಷ್ಟಿ ಅಂತಂದರೆ ಬಿಗಿಯಾದಂತಹ ಒಂದು ಹಿಡಿತ, ಬಿಗಿಯಾದಂತಹ ಒಂದು ಹಿಡಿತಕ್ಕೆ ಕಪಿಮುಷ್ಟಿ ಅಂತೇಳಿ ಕರಿತೀವಿ. ಅದೇ ರೀತಿ ಕಬ್ಬಿಣದ ಕಡಲೆ, ಕಬ್ಬಿಣದ ಕಡಲೆ ಅಂತಂದರೆ ಏನಿಲ್ಲಿ ತುಂಬ ಗಹನವಾದಂತಹ ಸಂಗತಿ, ಅತ್ಯಂತ ಕಠಿಣವಾದಂತಹ ವಿಷಯ. ಹಾಗೆಯೇ ಕರುಳು ಕತ್ತರಿಸುವ ಅಂತಂದರೆ ಮನಸ್ಸಿಗೆ ತುಂಬ ತೀಕ್ಷ್ಣವಾಗಿ ನೋವುಂಟು ಮಾಡೋದು. ಕರುಳು ಕಿತ್ತು ಬರೋದಂದರೆ ಬಹಳ ದುಃಖ ಆಗೋದು. ಕರುಳು ಹಿಂಡು ಅಂತಂದರೆ ಬಹಳ ಸಂಕಟ ಆಗೋದು, ಹೃದಯ ಕಲ್ಕುವಂಥ ವಿಷಯ. ಕಸದ ಬುಟ್ಟಿಯಲ್ಲಿ ಹಾಕಂದರೆ ಅಲಕ್ಷಿಸು ಅಥವಾ ತಿರಸ್ಕರಿಸು. ಕಾಮಾಲೆ ಕಣ್ಣಿನಿಂದ ನೋಡು ಅಂದರೆ ಸಹಜವಲ್ಲದ ದೃಷ್ಟಿಯಿಂದ ನೋಡೋದು. ಕಾಲಾಡು ಅಂತಂದರೆ ತಿರುಗಾಡೋದು, ಸುತ್ತಾಡೋದು. ಆಕಸ್ಮಿಕವಾಗಿ ಕೇಳೋದಕ್ಕೆ ಕಿವಿಗೆ ಬೀಳು ಅಂತ ಹೇಳ್ತೀವಿ. ಕಿವಿಗೆ ಹಬ್ಬವಾಗು ಅಂತಂದರೆ ಕೇಳಿ ಸಂತೋಷ ಉಂಟಾಗೋದು. ಕಿವಿ ನೆಟ್ಟಗಾಗು ಅಂದರೆ ಕೇಳ್ತಕ್ಕಂಥ ಆಸಕ್ತಿ ಹೆಚ್ಚಾಗೋದು. ಆಮೇಲೆ ಕಿವಿಯ ಮೇಲೆ ಹಾಕಿಕೊಳ್ಳು ಅಂದರೆ ಸರಿಯಾಗಿ ಕೇಳು. ಕುತ್ತಿಗೆಗೆ ಕಟ್ಟಿಕೊ ಅಂದರೆ ಹೊಣೆ ಹೊತ್ತುಕೋ ಅಥವಾ ಮದುವೆಯಾಗೋದಕ್ಕೆ ಕುತ್ತಿಗೆ ಕಟ್ಕೋ ಅಂತ ಹೇಳ್ತೀವಿ. ಕುರುಡು ನಂಬಿಕೆ ಅಂದರೆ ವಿವೇಕವಲ್ಲದಂತಹ ನಂಬಿಕೆಗೆ ಕುರುಡು ನಂಬಿಕೆ ಅಂತೇಳಿ ಹೇಳ್ತೀವಿ. ಕೂದಲು ಕೊಂಕದಿರು ಅಂತಂದರೆ ತೊಡಕಾಗ್ದಂಗಿರೋದು, ಒಂದು ಕೂದಲು ಕೂಡ ನೀನು ಕೊಂಕಲ್ಲ ಅಂತ ಹೇಳ್ತೀವಿ ನೋಡ್ರಿ, ಆ ಥರ. ಕೂಪ ಮಂಡುಕ ಅಂದರೆ ಸಂಕುಚಿತವಾದಂತಹ ವಿಚಾರವುಳ್ಳ, ಅಂದರೆ ಕಪ್ಪೆ, ಕೂಪ ಮಂಡುಕ ಅಂದರೆ ಕಪ್ಪೆ ಆ ಬಾವಿಯಷ್ಟೇ ತನ್ನ ಪ್ರಪಂಚ ಅಂತ ಹೇಳ್ಕೊಂಡಿರ್ತದೆ, ಸಂಕುಚಿತವಾಗಿ ಯೋಚನೆ ಮಾಡುತ್ತೆ, ಲೋಕಾನುಭವ ಇಲ್ದಂಗಿರೋದು. ಕೈ ಇಡು ಅಂದರೆ ವಂಚಿಸು, ಕೈ ಕಚ್ಚು ಅಂತಂದರೆ ನಷ್ಟವಾಗು. ಆಮೇಲೆ ಕೈ ಕಟ್ಟಿ ಕೂಡು ಅಂದರೆ ನಿರುಪಾಯನಾಗು ಅಂತ ಹೇಳ್ತೀವಿ. ಕೈ ಕಟ್ಟಿ ಕೂಡ್ತಾನೆ, ಏನು ಕೆಲಸ ಮಾಡಲ್ಲ ಅಂತ ಹೇಳ್ತೀವಲ್ಲ. ಕಾಲಿಗೆ ಬುದ್ಧಿ ಹೇಳಂತಂದರೆ ಓಡೋದು, ಕೇಳಿದೆ ನೋಡ್ರಿ ಹೋದ ವರ್ಷ. ಕಾಲು ಕಟ್ಟು ಅಂದರೆ ಯಾಚಿಸು ಅಥವಾ ಧೈರ್ಯದಿಂದ ಹೇಳೋದು. ಆಮೇಲೆ ಕಾಲೂರು ಅಂದರೆ ನೆಲೆಯಾಗಿ ಒಂದು ಕಡೆ ನಿಲ್ಲೋದು. ಕಾಲು ಎಳೆದುಕೊಂಡು ಹೋಗು ಅಂದರೆ ನಿಧಾನವಾಗಿ ನಡೆಯೋದು. ಕಾಸಿಗೂ ಕೊಡೆ ಅಂದರೆ ಅಪ್ರಯೋಜಕನಿಗೆ ಕಾಸಿಗೂ ಕಡೆ ಇಲ್ಲ, ಅವನಿಗೆ ಕಿಮ್ಮತ್ತಿ ಕಾಸಿಗೂ ಕೂಡ ಆತ ಇದಿಲ್ಲ ಅಂತ ಹೇಳ್ತೀವಿ. ಆಮೇಲೆ ಕಿಡಿಕಾರು, ಸಿಟ್ಟಿಗೇಳೋದು, ಕಾಸಿಗೊಂದು ಕೊಸರಿಗೆರಡು ಅಂತ. ಬಹಳ ಅಗ್ಗ, ಬಹಳ ಕಡಿಮೆ ದರ. ಕೈಕಟ್ಟು ಅಂದರೆ ನಿಯಂತ್ರಿಸು ಅಥವಾ ತಡೆಯೋದು. ಕೈಗೆ ಕರಟ ಕೊಡು ಅಂತಂದರೆ ತೀರ ಬಡವನನ್ನಾಗಿ ಮಾಡೋದು ಅಂತ ಹೇಳ್ತೀವಿ. ಕೈಗೆ ಬರು ಅಂತಂದರೆ ಸಿಗೋದಕ್ಕೆ ಕೈಗೆ ಬರು ಅಂತ ಹೇಳ್ತೀವಿ. ಕೈ ತೊಳೆ ಅಂದರೆ ಕೆಲಸ ಮಾಡಿ ಮುಗಿಸ್ಬಿಟ್ಟು ಅದರ ಸಂಬಂಧವನ್ನು ಕಡಿದ್ಕೊಳ್ಳೋದು. ಕೈ ತೊಳ್ಕೊಂಬಿಟ್ವಪ್ಪ ಇವತ್ತು ನಾವು ಅಂತ ಹೇಳ್ತೀವಿ ನೋಡ್ರಿ. ಕೈ ನೋಡು ಅಂತಂದರೆ ಶಕ್ತಿಯನ್ನು ಪರೀಕ್ಷಿಸೋದಕ್ಕೆ ಒಂದು ಕೈ ನೋಡ್ತೇನೆ ನನ್ನ ಕೈನ ಅಂತ ಹೇಳ್ತೀವಿ ನೋಡ್ರಿ. ಸೊ ಈ ಥರ ನಾವು ಸಾಮಾನ್ಯವಾಗಿ ನಮ್ಮ ದೈನಂದಿನ ಬದುಕಿನಲ್ಲಿ ಎಲ್ಲ ಪದಗಳನ್ನು ಬಳಕೆ ಮಾಡ್ತೀವಿ. ಇಂಥ ಪದಗಳು ಕೂಡ ಗ್ರಾಮರ್ನಲ್ಲಿ ಬರ್ತವ, ಕನ್ನಡ ಗ್ರಾಮರ್ನಲ್ಲಿ ಬರ್ತವೆ. ಸೊ ಹಂಗಾಗಿ ಭಾಳ ಎರಡು ಪೇಪರ್ಗಳು ಕೂಡ ಭಾಳ ಯೂಸ್ಫುಲ್ ಆದಂಥ ವಿಡಿಯೋ. ಸೊ ಹಾಗಿದ್ದರೆ ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಮಾಡಿರಿ. Bye, thank you for watching.